ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ವಂಚನೆ ಪ್ರಕರಣಗಳು ಹೆಚ್ಚುತ್ತಿವೆ. ವಂಚನೆ ಕರೆಗಳಿಂದ ಅನೇಕ ಸಂದರ್ಭದಲ್ಲಿ ಜನರು ತಮ್ಮ ಹಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಜನರು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನ ದೋಚಲು ವಂಚಕರು ಹೊಸ ಹೊಸ ವಿಧಾನಗಳನ್ನ ಅನುಸರಿಸುತ್ತಿದ್ದಾರೆ. ಆದರೆ ವಂಚಕರ ಕಪಿಮುಷ್ಟಿಯಿಂದ ಜನರನ್ನ ರಕ್ಷಿಸಲು ಸರ್ಕಾರ ಆಗಾಗ ನಾನಾ ಕ್ರಮಗಳನ್ನು ಕೈಗೊಳ್ಳುತ್ತದೆ. ಮಾತ್ರವಲ್ಲ, ಜನರಿಗೆ ಅರಿವು ಮೂಡಿಸಲು ಅನೇಕ ಕಾರ್ಯಕ್ರಮಗಳನ್ನು ನೀಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ಇಂಟರ್ನೆಟ್ ಕಾಲ್ ಸಾಮಾನ್ಯವಾಗಿದೆ. ಈ ಮೂಲಕ ವಂಚನೆ ಗ್ಯಾಂಗ್ಗಳು ಜಾಲ ಬೀಸುತ್ತಿವೆ. ಇದರಿಂದ ಎಲ್ಲರೂ ಎಚ್ಚರಿಕೆ ವಹಿಸಬೇಕು. ಈ ಎರಡು ಸಂಖ್ಯೆಗಳಿಂದ ಕರೆಗಳು ಬಂದರೆ ಜನರು ಅಪ್ಪಿತಪ್ಪಿಯೂ ಕರೆಗಳನ್ನು ಸ್ವೀಕರಿಸಬಾರದು. ಯಾಕಂದ್ರೆ ಈ ಕರೆಗಳನ್ನು ಮಾಡುವವರು ಸ್ಕಾಮರ್ಸ್ ಆಗಿರುತ್ತಾರೆ. ಥೈಲ್ಯಾಂಡ್ನಲ್ಲಿರುವ ಹೆಚ್ಚಿನ ವಂಚಕರು ಇಂಟರ್ನೆಟ್ನಿಂದ ಪ್ಲಸ್ ಸಿಕ್ಸ್ ನೈನ್ ಸೆವೆನ್ ಅಥವಾ ಪ್ಲಸ್ ಸಿಕ್ಸ್ ನೈನ್ ಏಟ್ ರಿಂದ ಪ್ರಾರಂಭವಾಗುವ ಸಂಖ್ಯೆಗಳಿಂದ ಕರೆ ಮಾಡುತ್ತಿದ್ದಾರೆ ಎಂದು ಗೊತ್ತಾಗಿದೆ. ಹೀಗೆ ಥೈಲ್ಯಾಂಡ್ನಿಂದ ಕರೆ ಮಾಡುವ ಸ್ಕಾಮರ್ಸ್ಗಳನ್ನು ಟ್ರ್ಯಾಕ್ ಮಾಡುವುದು ತುಂಬಾ ಕಷ್ಟ. ಅದಕ್ಕಾಗಿ ಸ್ಕಾಮರ್ಗಳು ಇಂತಹ ಸಂಖ್ಯೆಗಳನ್ನು ಬಳಸುತ್ತಾರೆ. ಅವರು ತಮ್ಮ ವಿಳಾಸಗಳನ್ನು ವಿ ಪಿ ಎನ್ ಸಹಾಯದಿಂದ ಮರೆಮಾಡುತ್ತಾರೆ. ಹೀಗಾಗಿ ಅವರು ಸಿಕ್ಕಿಬೀಳುವ ಸಾಧ್ಯತೆ ಇಲ್ಲ ಎನ್ನಲಾಗಿದೆ. ಹಾಗಾದರೆ ಇಂತಹ ವಂಚನೆಗಳನ್ನು ಪತ್ತೆ ಹಚ್ಚುವುದು ಹೇಗೆ? ಅಪರಿಚಿತ ಸಂಖ್ಯೆಯಿಂದ ಕರೆ ಬಂದರೆ ಅದನ್ನು ಪಿಕ್ ಮಾಡಬೇಡಿ. ಯಾರಾದರೂ ತಪ್ಪಾಗಿ ಫೋನ್ ತೆಗೆದುಕೊಂಡ್ರೆ ವೈಯಕ್ತಿಕ ಮಾಹಿತಿಯನ್ನು ನೀಡಬೇಡಿ. ಅವರು ಬ್ಯಾಂಕ್ ಅಥವಾ ಸರ್ಕಾರದಿಂದ ಕರೆ ಮಾಡುವಂತೆ ನಟಿಸುತ್ತಾರೆ ಮತ್ತು ಮಾಹಿತಿಯನ್ನು ಸಂಗ್ರಹಿಸಲು ಪ್ರಯತ್ನಿಸುತ್ತಾರೆ. ಇದು ಹಗರಣದ ಕರೆ ಆಗಿರಬಹುದು. ಹಾಗಾಗಿ ಹುಷಾರಾಗಿರಿ.